ಯಾವ್ದಕ್ಕೆ ಪಾದಯಾತ್ರೆ ಮಾಡ್ತಾರೆ ಗೊತ್ತಿಲ್ಲ ನನಗೆ. ಪಾದಯಾತ್ರೆ ಎದಕ್ಕಾಗಿ ಮಾಡ್ತಾಯಿದ್ದಾರೆ? ಜನರನ್ನು ಸುಳ್ಳು ದಾರಿ ತಪ್ಪಿಸ್ತಕ್ಕಂಥದ್ದು, ಸುಳ್ಳನ್ನು ಪ್ರಚಾರ ಮಾಡ್ತಕ್ಕಂಥದ್ದು, ಜನತೆಯ ಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಇದು. ರಾಜಕೀಯವಾಗಿ ಯಾರಿಗೋ ಒಂದು ಕಳಂಕ ತರ್ತಕ್ಕಂಥದ್ದು, ಒಬ್ಬ ಮುಖ್ಯಮಂತ್ರಿಗೆ ಕಳಂಕ ತರತಕ್ಕಂಥ ಈ ಈ ಭ್ರಷ್ಟಾಚಾರದ ಹೆಸರನ್ನಿಟ್ಕೊಂಡು, ಅವರು ಭ್ರಷ್ಟಾಚಾರದ ಭಂಡಾರ ಇದೆ ಅವರು, ಅಂಥವ್ರು ಒಬ್ಬ ಒಳ್ಳೆಯ ವ್ಯಕ್ತಿ, ಜನಪರವಾದ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗೆ ಕಳಂಕ ತರಲಿಕ್ಕೆ ಏನು ಹುನ್ನಾರ ಹೂಡಿದ್ದಾರೆ. ಒಂದೂರ ಮೂವತ್ತಾರು ಜನನ ಆಯ್ಕೆ ಕಳಿಸ್ತಕ್ಕಂಥ ಜನತೆಗೆ ಏನು ಅವಮಾನ ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ದುರ್ದೈವದ ಸಂಗತಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾದಯಾತ್ರೆಯಲ್ಲಿ ಯಾತಕ್ಕಾಗಿ ಸುಳ್ಳು ಸುಳ್ಳನೆ ಹೆಂಗೋ ಮಾಡಿ ಕಳಂಕ ತರೋದು, ಏನೂ ಇಲ್ಲಾರ್ದೆ ಕಳಂಕ ಹುಟ್ಟಿಸೋದು, ಇದು ಪ್ರಜಾಪ್ರಭುತ್ವ ವಿರೋಧ ನೀತಿ ಇದು. ಅದಕ್ಕಾಗಿ ನಮ್ಮವರೆಲ್ಲ, ನಮ್ಮ ಭಾರತ್ ಜೋಡೋಕೆ ನಮ್ಮವರು ರಾಹುಲ್ ಜಿ ಅವರು ಪಾದಯಾತ್ರೆ ಮಾಡಿದ್ರು. ಇವ್ರದ್ದು ಯಾವುದು ಪಾದಯಾತ್ರೆ?
ಈಗ ಪಾದಯಾತ್ರೆಯಿಂದ ಎಫೆಕ್ಟ್ ಆಗಲ್ಲ ಅಂತೀರಿ ಇಲ್ಲಿಗೆ ನಮ್ಮ ಕಡೆ.
ಪಾದಯಾತ್ರೆ ಜನತೆ ಗೊತ್ತಾಗಿದೆ ರೀ. ಸುಳ್ಳನ್ನು ಸುದ್ದಿ ಮಾಡ್ತಕ್ಕಂಥದ್ದು, ಸುಳ್ಳನ್ನು ಪ್ರಚಾರ ಮಾಡ್ತಕ್ಕಂಥದ್ದು, ಸುಳ್ಳನ್ನು ಪ್ರಚಾರ ಮಾಡಿ ಏನೋ ಒಂದು ಲಾಭ ತೊಗೊಂಡ್ಬಿಡ್ಬೇಕು. ಸಿದ್ದರಾಮಯ್ಯನ ವ್ಯಕ್ತಿತ್ವ ಏನು ಇವತ್ತು ಒಂದು ಬೆಳೀತಾ ಇದೆ, ಅದನ್ನು ಹೆಂಗೋ ಮಾಡಿ ಅದನ್ನು ಹತ್ತಿಕ್ಕಬೇಕು, ಕಳಂಕ ತರಬೇಕು ಅಂತಕ್ಕಂಥ ಹುನ್ನಾರ ಇದು. ಅಯ್ಯೋ, ಇಷ್ಟೆಲ್ಲ ಮಳೆ ಆಗಿದೆ, ಪ್ರವಾಹ ಆಗಿದೆ, ರೈತ ತೊಂದರೆಯಲ್ಲಿದ್ದಾನೆ, ಆ ಕಡೆ ಇವ್ರಿಗೆ ಏನೂ ಕಾಳಜಿಲ್ಲ. ಮುಂಜಾನೆ ಅದಕ್ಕೂಲೇ ರಾಜಕಾರಣ. ಯಾವತ್ತು ಜನಪರವಾಗಿ ಇವರು ಟ ಯಾವ ಥರ ಪಾದಯಾತ್ರೆ ಮತ್ತೊಂದು ಮಾಡಿದಾರ? ನಮ್ಮ ರಾಹುಲ್ಜಿ ಅವರು ಮಾಡಿದ್ರು ನೋಡಿ, ಅದ್ರ ಜೊತೆಗೆ ನಾವು ಕೃಷ್ಣ ಕಡೆ ನಮ್ಮ ನಡೆ ಅಂತೇಳಿ ಮಾಡಿದರು. ಇಂಥ ಒಂದಾದರೂ ಯಾವ ಥರ ಮಾಡಿದ್ದಾರೆ? ಮುಂಜಾನೆ ಎದ್ದಕ್ಕೂಲೇ ರಾಜಕಾರಣ, ಮುಂಜಾನೆ ಎದ್ದಕ್ಕೂಲೇ ರಾಜಕಾರಣ, ಸುಳ್ಳು ಸುದ್ದಿ ಬಿಡೋದು, ಸುಳ್ಳು ಸುದ್ದಿ ಬಿಡೋದು. ಏನಿದೆ ಸಿದ್ದರಾಮಯ್ಯವ್ರದ್ದು? ಏನು ತಪ್ಪಿದೆ? ಏನು ತಪ್ಪಿರ್ಲಾರ್ದೆ ಸುದ್ದಿ ಬಿಡೋದಾ? ಜನ ಇದನ್ನು ಯಾರೂ ಸಹಿಸಲ್ಲ ರೀ, ಅವ್ರಿಗೆ ಬೆಂಬಲ ಸಿಗೋದಿಲ್ಲ. ಇದರಿಂದ ಅವ್ರಿಗೆ ಭಾರಿ ಹಿನ್ನಡೆ ಆಗುತ್ತೆ.
ಸರ್, ಈಗ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ನಮ್ಮ ಜಿಲ್ಲೆ
ಯಾರಿಗೆ ಹೇಳಿದ್ದಾರೆ?
ಇದರಲ್ಲಿ ಬೆಂಗಳೂರಲ್ಲೇ ಹೇಳಿದಾರಲ್ಲ ಸರ್, ಸಭೆ ಬೆಂಗಳೂರಲ್ಲಿ.
ಎಲ್ಲಿ ಹೇಳಿದ್ದಾರೆ? ಎಲ್ಲಿ ಪ್ರೆಸ್ಸಿಗೆ ಹೇಳಿದ್ದಾರೆ?
ಹೌದು.
ಏನಂತ?
ನೆಕ್ಸ್ಟು ಸಚಿವರು ತಮ್ಮ ಕಾರ್ಯವೈಖರಿಯನ್ನು ಸುಧಾರಣೆ ಮಾಡ್ಕೊಳ್ಳದೇ ಇದ್ರೆ ಬದಲಾವಣೆ ಮಾಡ್ತೀವಿ.
ಸಹಜವಾಗಿ ಹೈಕಮಾಂಡ್ ಇರುತ್ತೆ, ನೀವು ಚೆನ್ನಾಗಿರಬೇಕು, ಸರಿಯಾಗಿ ಕೆಲಸ ಮಾಡಬೇಕಂತ ಹೇಳ್ತಕ್ಕಂಥದ್ದು ವಾಡಿಕೆ. ಅದ್ರ ಜೊತೆ ನೀವು ಸರಿಯಾಗಿ ಮಾಡದೇ ಇದ್ದರೆ ಬದಲಾವಣೆ ಮಾಡ್ತಕ್ಕಂಥ ಕಾಲ ಬರ್ಬೋದು ಅಂತಕ್ಕಂಥ ಹೇಳಿಕೆ ನೀಡಿದ್ದಾರೆ. ಅದೇ ತಪ್ಪಿದೆ.
ಸಚಿವ ಸಂಪುಟ ಬದಲಾವಣೆ ಆಗುತ್ತೆ ಅಂತ
ಈ ಸದ್ಯ ಯಾವುದೇ ಪ್ರಸ್ತಾವನೆ ಇಲ್ಲ.
ಪ್ರಸ್ತಾವನೆ ಬದಲಾವಣೆ ಆಗೋ ಸಾಧ್ಯತೆಗಳೇನಾದರೂ ಇದೆಯಾ?
ಹೆಂಗೆ ಹೇಳೋದಪ್ಪಯ್ಯ, ಹಿಂಗಾಗ್ಬಿಡತ್ತೇನೋ, ಅವ್ರು ಹೋಗ್ಬಿಡ್ತಾರೇನೋ, ಈ ಮಂತ್ರಿ ಆಗ್ಬಿಡ್ತಾನಂತ ಹೆಂಗೆ ನಮ್ಮ ತರ್ಕ?
ತಾವು ಸೀನಿಯರ್ ಇದ್ದೀರಿ ಸರ್.
ನಿಮ್ಮ ತರ್ಕ ಏನಾರ ಇದ್ರೆ ಹೇಳಿಯಪ್ಪ ನೋಡೋಣ. ನಮ್ಮಲ್ಲಂತೂ ಇಲ್ಲ, ನಿಮ್ಮಲ್ಲಿ ಏನಾರ ಅಂಥ ತರ್ಕಗಳಿದ್ರೆ ನನಗೆ ಹೇಳಿ.
ನಿಮಗೇನಾದರೂ ಕ್ಲೂ ಇದ್ದರೆ ನಮ್ಗಟ್ಟು ಹೇಳಿ. ಯತ್ನಾಳ್ ಅವರು ಏನು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಕಾಳಜಿ ಅಂತ ತೋರಿಸಿಲ್ಲ, ಅವ್ರಿಗೆ thanks ಹೇಳ್ತೀವಿ ನಾವು. ಯಾಕಂದರೆ ಬಿ ಜೆ ಪಿಯಲ್ಲಿ ಇದ್ದೂ ಅವ್ರು ಮುಖ್ಯಮಂತ್ರಿಗಳ ಬಗ್ಗೆ ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಅದಕ್ಕೆ ಅವ್ರು ನಾವು thanks ಹೇಳಬೇಕಲ್ಲ, ಮತ್ತು ಅದನ್ನು ಬಿ ಜೆ ಪಿ ಅವ್ರು ತಿಳ್ಕೊಬೇಕಲ್ಲ. ನಮ್ಮಲ್ಲಿ ಏನಿಲ್ಲಲ್ಲ ಅಂಥದ್ದು. ಯತ್ನಾಳ್ ಅವರಿಗೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಮೇಲೆ ಇರ್ತಕ್ಕಂಥ ಕಾಳಜಿಗೆ ಅವ್ರಿಗೆ ತುಂಬ thanks.
B J P ಹಗರಣಗಳನ್ನೇ ಹೊರಗೆ.
ಅವ್ರು ಹೇಳ್ತಕ್ಕಂಥ ಎಲ್ಲ ಹಗರಣಗಳು ಹೊರಗೆ ಬರಲಿ ಅಂದರೆ ಅವ್ರು ಎಲ್ಲೋ ಒಂದು ಕಡೆ ಹಗರಣಗಳ ಮಾಹಿತಿ ಯತ್ನಾಳ್ ಸಾಹೇಬ್ರಿಗಿದೆ. ಅವರು ಸ್ವಲ್ಪ ನಮ್ಗೆ ಸಹಕಾರ ಮಾಡಿದರೆ ಎಲ್ಲ ಹೊರಗೆ ತರ್ತಕ್ಕಂಥ ಕೆಲಸ ಮಾಡೋದು.
ಸರ್ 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 ಎಲ್ಲರ ಕಡೆ one one sir. Okay sir. Okay sir.